ವಾಣಿಜ್ಯ ನಗರಿ ಹುಬ್ಬಳ್ಳಿಯ ವಿಮಾನ ನಿಲ್ದಾಣದ ಹಿಂದುಗಡೆ ತಾರಿಹಾಳದಿಂದ ಹುಬ್ಬಳ್ಳಿ ಕಡೆಗೆ ಹೋಗುವ ರಸ್ತೆ ವಿಮಾನ ನಿಲ್ದಾಣದ ಹಿಂದುಗಡೆ ಯಾವುದೇ ರೀತಿಯ ಬ್ಯಾರಿಕೇಡ್ಗಳನ್ನಾಗಲಿ ಸ್ಪೀಡ್ ಬ್ರೇಕರ್ ಹಾಕದೇ ಇರುವ ಕಾರಣ ಈ ರಸ್ತೆಯಲ್ಲಿ ಆಗಾಗ ಅಪಘಾತಗಳು ಸಂಭವಿಸುತ್ತಿವೆ. ವಿಮಾನ ನಿಲ್ದಾಣದ ಹಿಂದುಗಡೆಯೇ ಹೊಂದಿಕೊಂಡಿರುವ ಕಾಂಪೌಂಡ್ಗೆ ಕೆಲವೇ ದಿನಗಳಲ್ಲಿಯೇ ಸುಮಾರು ಅಪಘಾತಗಳು ಸಂಭವಿಸಿದೆ. ಇದೇ ವಾರದ ಆಗಸ್ಟ್ 15ನೇ ತಾರೀಕಿನಂದು ಕೂಡ ಮಧ್ಯರಾತ್ರಿ ಡಾಕ್ಟರ್ ಪ್ರಜ್ವಲ್ ಜೋಡನಗಿ ಕೇವಲ 25 ವರ್ಷ ವಯಸ್ಸಿನ ವ್ಯಕ್ತಿ ಅಸುನೀಗಿರುತ್ತಾನೆ. ಆದ್ದರಿಂದ ಸಂಬಂಧಪಟ್ಟಂತ ಇಲಾಖೆ ಟ್ರಾಫಿಕ್ ಪೊಲೀಸ್ ಅವರು ಬ್ಯಾರಿಕೇಡ್ಗಳನ್ನು ಅಳವಡಿಸಬೇಕು. ಇಲ್ಲವೇ ಲೋಕೋಪಯೋಗಿ ಇಲಾಖೆಯವರು ಈ ಮುಂಚೆ ಇಲ್ಲಿ ಸ್ಪೀಡ್ ಬ್ರೇಕರ್ ಹಾಕಿದ್ರಲ್ಲ, ಅದನ್ನ ಮರಳಿ ನಿರ್ಮಾಣ ಮಾಡಬೇಕು. ಇಲ್ಲಿ ಪದೇ ಪದೇ ಅಪಘಾತಗಳನ್ನ ಕಣ್ಣಾರೆ ಕಾಣುತ್ತಿರುವ ಆಟೋ ರಿಕ್ಷಾ ಚಾಲಕರು ಕಳವಳ ವ್ಯಕ್ತಪಡಿಸುತ್ತಾ ನಮ್ಮ ಜೊತೆ ತಮ್ಮ ಅನಿಸಿಕೆ ಹಂಚಿಕೊಂಡಿರುತ್ತಾರೆ. Basavaraj Totger, Karala Satya news, Hubballi.
ನಮಸ್ಕಾರ, ನಾನು ಬಸವರಾಜ್ ತೋಟ್ಕೇರ್, KARALA SATYA NEWS. ನಾವು ಇವತ್ತು ನಿಮ್ಗೆ ಏನು ಒಂದು ವಿಷಯವಾಗಿ ಬಂದಿದ್ದೇವೆ ಅಂತಂತಂದ್ರೆ, ಇಲ್ಲೇ ನಮ್ಮ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ವಿಮಾನ ನಿಲ್ದಾಣ ಇದ್ರ ಮುಂದ್ಗಡೆನೆ ಮೊನ್ನೆ ಒಂದು ಅಪಘಾತ ನಡೀತು. ಆ ಅಪಘಾತ ಯಾವ ತರ ಅಂತಂತಂದ್ರೆ, ಇಲ್ಲಿ ಒಂದು ಯಾವುದೇ ರೀತಿಯ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೇನ್ ರೋಡ್ ನಿಂತ್ರ ಬರ್ತಾ ಅಲ್ಲಿ ಯಾವುದೇ ರೀತಿಯ ಒಂದು ಸ್ಪೀಡ್ ಬ್ರೇಕರ್ ಆಗ್ಲಿ, ಯಾವುದೇ ಅಡೆತಡೆ ಆಗ್ಲಿ, ಬ್ಯಾರಿಕೇಡ್ ಆಗ್ಲಿ ಇಲ್ಲೇ ನೇಮಿಸಿಲ್ಲ. ಇದೇ ಒಂದು ವಿಷಯವಾಗಿ ಮೊನ್ನೆ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ಏನ್ ಬೈಕ್ ತಗೊಂಡ್ ಬಂದಲ್ಲ ಆ ವ್ಯಕ್ತಿ ಇಲ್ಲಿ ಬಂದು ಈ ಒಂದು ಕಂಪೌಂಡ್ ಏನ್ ಕಾಣ್ತಾ ಇದೆ ಅಲ್ಲಿ ನಿಮ್ಗೆ, ಈ ಕಂಪೌಂಡ್ಗೆ ಸೀದಾ ಗುದ್ದಿದ್ದಾನೆ. ಇಲ್ಲಿ ಹೊಡಿಲಿಕ್ಕೆ ಏನು ಕಾರಣಪ್ಪ ಅಂತಂತಂದ್ರೆ, ಇಲ್ಲಿ ರಾತ್ರಿ ಹೊತ್ತಿನಲ್ಲಿ ಯಾವುದೇ ಲೈಟ್ಗಳ ವ್ಯವಸ್ಥೆ ಇರೋದಿಲ್ಲ, ಕತ್ಲಾಗಿರುತ್ತ, ಸೊ ಯಾರಿಗೂ ಕಾಣುವುದಿಲ್ಲ. ಅದಷ್ಟೇ ಅಲ್ಲದೆ ಈ ಸ್ಪೀಡ್ ನಲ್ಲಿ ಟರ್ನಿಂಗ್ ಇರೋದ್ರಿಂದ ಕಂಟ್ರೋಲ್ ಸಿಗ್ತಾ ಇಲ್ಲ ಯಾವುದೇ ವೆಹಿಕಲ್ಗಳಿಗಾಗ್ಲಿ, ಅದು 2 ವೀಲರ್ ಆಗ್ಬೋದು, 4 ವೀಲರ್ ಆಗ್ಬೋದು, ಅಥವಾ 6 ವೀಲರ್ ಆಗ್ಬೋದು, 12 ವೀಲರ್ ಆಗ್ಬೋದು, ಯಾವ್ದೇ ಆಯ್ತು ಅಂತಂದ್ರು ಇಲ್ಲಿ ಒಂದು ಏನು ಸಮಸ್ಯೆ ಇದೆ ಅಲ್ಲ, ಇದಕ್ಕೆ ನಾವು ಸ್ವಲ್ಪ ಗಮನ ಕೊಡ್ಬೇಕು. ಇದೇನಪ್ಪಾ ಅಂತಂತಂದ್ರೆ ಜನಸಾಮಾನ್ಯರಿಗೆ ಒಂದು ಮೃತ್ಯು ಕೂಪ ಅಂತ ಹೇಳ್ಬಿಟ್ಟು ಮೀಸಲ್ಪಟ್ಟಿದೆ. ಇದೇನಪ್ಪ ಮೊನ್ನೆ ಡಾಕ್ಟರ್ ತಿರ್ಕೊಂಡು ಆದ್ಮೇಲೆ ಬೇರೆ, ಅದಕ್ಕಿಂತ ಮುಂಚೆನೂ ಒಂದು ಫ್ಯಾಮಿಲಿ ಇಲ್ಲಿ ಒಂದು ಕಾರ್ನಲ್ಲಿ 3 ಜನ ಸ್ಪಾಟ್ ಡೆತ್ ಆಗಿದ್ದಾರೆ. ಅದ್ ಹೆಂಗಪ್ಪ ಅಂತಂತಂದ್ರೆ, ಬಂದು ಈ ಸ್ಪೀಡ್ 120 ಸ್ಪೀಡ್ ನಲ್ಲಿ ಇದ್ರು ಅವರು, ಬಂದು ಕಂಟ್ರೋಲ್ ಸಿಕ್ಕಿಲ್ಲ ಅವ್ರಿಗೆ, ಸೀದಾ ಬರ್ತಾ ಇದ್ದ ಸೈಯ ಹೊಡೆದ್ಬಿಟ್ಟು ಅಲ್ಲಿ ಕಂಪೌಂಡ್ಗೆ ಗುದ್ದಿದ್ದಾರೆ. ಈ ಕಂಪೌಂಡ್ ಮತ್ತೊಂದು ರೋಡ್ ಯಾ ಅವ್ಯವಸ್ಥೆ ಇದೆ ಅಂದ್ರೆ ನೀವು ನೋಡ್ಬೋದು, ಮುಂದೆ ರೋಡ್ ಇದೆ ಕಾಣಂಗೇ ಇಲ್ಲ, ಅದ್ ನೀವು ನೋಡ್ತಾ ಇರ್ಬೋದು, ಅದು ಸರಿಯಾಗಿ ಕಾಣ್ತಾನೆ ಇಲ್ಲ. ಇಷ್ಟೊಂದು ಸಮಸ್ಯೆ ಇದೆ. ದಯವಿಟ್ಟು ಪ್ರಾಣ ಜೊತೆ ನಮ್ಮ ಸರ್ಕಾರ ಆಟ ಆಡಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿ ಏನ್ ಆಟೋ ಸಂಘದ ಏನು ಚಾಲಕರಿದಾರಲ್ಲ ಎಲ್ಲಾರು, ಇವರು ಕೂಡ ಇಲ್ಲಿ ಈ ಘಟನೆಗಳನ್ನ ನಡೆದಾಗ ಇವರು ಕೂಡ ಪ್ರತ್ಯಕ್ಷ ದರ್ಶಿ ಆಗಿದ್ರು. ಅದಷ್ಟೇ ಅಲ್ಲದೆ ಇವರು ಪ್ರತಿದಿನ ನೋಡ್ತಾ ಇದ್ದಾರೆ ಇಲ್ಲಿ ಏನೇನ್ ಸಮಸ್ಯೆ ಆಗಿ ಅಪಘಾತಗಳು ಎಷ್ಟು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನಮ್ ಜೊತೆ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ಸರ್. ತಮ್ಮ ಹೆಸರು ಹೇಳಿ.
ದಯಮಾಡಿ ಇಲ್ಲಿ ಒಂದ್ ಏರ್ಪೋರ್ಟ್ ಒಳಗಡೆಯಿಂದ ಬರುವಾಗ ಲೆಫ್ಟ್ ಅಥವಾ ರೈಟ್ ರೋಡ್ ಜಂಪ್ ಕೊಡ್ಬೇಕ್ರಿ ನಮಗೆ. ಯಾಕಂದ್ರ ಸ್ಪೀಡ್ ಆಟೋನು ಎಲ್ಲಾ ಗಾಡಿಗಳು ಬರ್ತಾ ಇದಾವ, ಕಂಟ್ರೋಲ್ ಆಗ್ತಾ ಇಲ್ಲ. ಬರುದು ಕಾಂಪೌಂಡ್ ಹೊಡಿದು ಅವ್ರ ಪ್ರಾಣ ಹಾನಿ ಮಾಡ್ಕೊಳ್ಳೋದು ಇದಾಗೈತಿ. ನಾವು ಬರೀ ಇಲ್ಲಿ ನಿಂತ್ಕೊಂಡು ಅವನ್ನ ನೋಡೋದಾಗೈತಿ. ಇಲ್ಲಿ ದಯಮಾಡಿ ರೋಡ್ ಒಳಗೆ ರೋಡ್ ಜಂಪ್ ಕೊಡ್ಬೇಕು.
ಸ್ಪೀಡ್ ಬ್ರೇಕರ್
ಏರ್ಪೋರ್ಟ್ದಾಗಿಂದ ಹೊರಗೆ ಬರ್ತಾರಲ್ಲ ಅವ್ರಿಗೂ ರೋಡ್ ಜಂಪ್ ಕೊಡ್ಬೇಕು. ಇಲ್ಲಿ ಲೈಟ್ಗಳು ರಾತ್ರಿ ಹೊತ್ತಿನಲ್ಲಿ ಬಂದ್ರೆ ಲೈಟ್ ಇರಲ್ಲ. ಹಿಂಗಾಗಿ ಅವಾಗ ಅವಾಗ ಆಕ್ಸಿಡೆಂಟ್ ಆಗ್ತಾ ಇದಾವ. ಇಲ್ಲಿ ಜನ ಪ್ರಾಣ ಕಳ್ಕೊಂಡು ಹೋಗ್ತಾ ಇದ್ದಾರ.
ಪ್ರಾಣ ಕಳ್ಕೊ ಕೈಕಾಲು ಮುರ್ಕೋತಾ ಇದ್ದಾರೆ.
ಇದನ್ನ ನೀವು ಅವಶ್ಯಕತೆಯಾಗಿ ಮಾಡ್ಬೇಕು ನೋಡ್ರಿ.
ಸಂಬಂಧಪಟ್ಟಂತ ಇಲಾಖೆ,
ನೀವು ಸಂಬಂಧಪಟ್ಟಂತ ಇಲಾಖೆಗಳು ಇದನ್ನ ಅವಶ್ಯಕತೆಯಾಗಿ ಮಾಡ್ಬೇಕು.
ಹಾಗಾಗಿ ಜನರ ಪ್ರಾಣ ಉಳಿಸ್ಬೇಕಂತ ತಾವು ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ಕೇಳಿದ್ರಲ್ಲ, ಈಗ ಆಟೋ ಚಾಲಕರು ಎಷ್ಟೋ ಜನ ಇವ್ರ ಗಾಡಿಗಳಿಗೆ ಎಷ್ಟೋ ಗುದ್ದಿದ್ದ ಇದೆ, ಹೌದಲ್ವಾ?
ಹೌದ್ರಿ, ನಮ್ಮ ಆಟೋಕ್ಕೂ ಎರಡ್ ಸರಿ ಬಡಿಸಿದಾರ್ರಿ. ಗೌರ್ಮೆಂಟ್ ಬಸ್ನವರು ಒಂದ್ ಬಡಿಸ್ಯಾರ, ಈ ಪ್ರೈವೇಟ್ ಗಾಡಿಯವರು ಒಂದ್ ಬಡಿಸಿದಾರ. ಸೈಡ್ ಹಚ್ಚಿರ್ತೇವಿ, ಸೈಡ್ ಹಚ್ಚಿದ್ರು ಕೂಡ ನಮಗೆ ಬಡಿಸಿ ಹೋಗ್ಯಾರ ಅವ್ರು.
ಎಷ್ಟೊಂದು ಇಲ್ಲೊಂದು ಅವ್ಯವಸ್ಥೆ ನಡೆದ. ಸೊ ಇದ್ರ ಬಗ್ಗೆ ಸಂಬಂಧಪಟ್ಟಂತ ಇಲಾಖೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ, ಆಮೇಲೆ PW ಆಗ್ಲಿ, ಯಾರೇ ಏನು ಸಂಬಂಧ ಇರುತ್ತಲ್ಲ ಅವರು ಸ್ವಲ್ಪ ಜನರ ಜೊತೆ ಏನು ಸಮಸ್ಯೆ ಇದೆಯಲ್ಲ ಇದನ್ನ ಬಗೆಹರಿಸ್ಬೇಕಂತ ತಮ್ಮ ಕೇಳ್ಕೊಂತೇನೆ.
ಅವೆಲ್ಲ ಹಿಡೀರಿ.
ಕ್ಯಾಮ್ರಾಮ್ಯಾನ್ ಆನಂದ್ ಬೆಳಗಲ್ ಜೊತೆ ಬಸವರಾಜ್ ತೋಟ್ಗೆ.